ಅಂತ ಹೇಳಿದ್ರೆ ಏನು ಈ ಹೋರಾಟದಲ್ಲಿ ನಾವು ಸಾಕಷ್ಟು ಇದರಲ್ಲಿ ಭಾಗಿಯಾದಾಗ NPS ಒಂದ್ ಕಡೆಗೆ, OPS ಒಂದ್ ಕಡೆಗೆ, ಮಿಡಲ್ ಪಾತ್ ತಗೊಳ್ಬೇಕು ಅಂತ ಇದ್ದಾರೆ. ಸೊ ಹೆಚ್ಚು ಕಡಿಮೆ ನಮಗೆ UPS ಏನಾದರೂ ಜಾರಿ ಮಾಡಿದ್ರೆ ಅದು ಕೂಡ ಮಾರಕ ಆಗುತ್ತೆ. ನಾವು ಕೇಳ್ತಾ ಇರೋದೇನು, OPS ಕೊಡಿ ಸರ್ಕಾರಿ ನೌಕರರಿಗೆ. ಇಡೀ ಏನು ಅವರು 60 ವರ್ಷ ವಯಸ್ಸು, ಏನು ಅತ್ಯಂತ ಫಲವತ್ತಾದ ವಯಸ್ಸಿನಲ್ಲಿ ನಾವೆಲ್ಲ ಸರ್ಕಾರಿ ನೌಕರಿ ಕೆಲಸ ಮಾಡ್ತೀವಿ. ನಾವು ಏನು ಈ ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ಶಕ್ತಿ ಕಳ್ಕೊಂಡ ಮೇಲೆ ನಮಗೆ ಅವಾಗ ಒಂದು ಭದ್ರತೆ ಬೇಕಲ್ಲ, ಆ ಭದ್ರತೆಗೋಸ್ಕರ ಇಷ್ಟೆಲ್ಲ ಹೋರಾಟ ನಡೀತಾ ಇದೆ. ಇದೊಂದು ಸುಸಂದರ್ಭ, ಯಾಕೆಂದ್ರೆ ಎಷ್ಟೋ ಹೋರಾಟಗಳು ಮಾಡಿ ಮಾಡಿ ಈ ಹಂತಕ್ಕೆ ಬಂದಿದೆ. ಈಗ ನಮಗೆ ಕಾಂಗ್ರೆಸ್ ಸರ್ಕಾರ ಅದ್ರ ಪ್ರಣಾಳಿಕೆಯಲ್ಲೇ ಸೇರಿಸಿದೆ OPS ಮಾಡ್ಕೊಡ್ತೀವಿ ಅಂತ. ಎಲ್ಲಿವರೆಗೂ ಮಗು ಅಳೋದಿಲ್ವೋ ಅಲ್ಲಿವರೆಗೂ ತಾಯಿ ಕೂಡ ಹಾಲು ಕೊಡೋದಿಲ್ಲ, ಎಲ್ಲಿವರೆಗೂ ನೀವು ಕೇಳೋದಿಲ್ವೋ ಅಲ್ಲಿವರೆಗೆ ಸರ್ಕಾರ ಕೂಡ ಅದನ್ನ ಗಮನ ಹರಿಸೋದಿಲ್ಲ. ನಮ್ಮ ಹೋರಾಟ, ನಮ್ಮ ನಾಯಕರು, ನಮ್ಮ ರಾಜ್ಯಾಧ್ಯಕ್ಷರು ಹೇಗಿದ್ದಾರೆ ಅಂತ ಹೇಳಿದ್ರೆ ಏಕಾಏಕಿ ಸ್ಟ್ರೈಕ್ ಮಾಡೋ ಅಂಥದ್ದೆಲ್ಲ ಇಟ್ಕೊಂಡಿಲ್ಲ ಅವರು. ಅವರು ಗಾಂಧಿವಾದವನ್ನು ಅನುಸರಿಸ್ಕೊಂಡೇ ಬಂದಿದ್ದಾರೆ. ಹಂತ ಹಂತವಾಗಿ ನಾವು ಹೋರಾಟ ಮಾಡೋಣ, ಏಕಾಏಕಿ ಸ್ಟ್ರೈಕ್ ಮಾಡೋದು, ಸರ್ಕಾರಿ ಕೆಲಸವನ್ನು ಸ್ಥಗಿತ ಮಾಡೋದು, ಸಾರ್ವಜನಿಕರಿಗೆ ತೊಂದರೆ ಮಾಡೋದು ಬೇಡ, ನಮ್ಮ ಮನವಿಯನ್ನ ಒಂದೊಂದೇ ಹಂತದಲ್ಲಿ ತಗೊಂಡು ಹೋಗೋಣ ಅಂತೇಳಿ ಅವರು ಕೇಳ್ಕೊಂಡಿರೋದ್ರಿಂದ ನಾವು ಎಷ್ಟೇ ಕಷ್ಟ ಆದ್ರೂ ಸಮಾಧಾನದಲ್ಲಿದ್ದೀವಿ. ಕೆಲವೊಬ್ರು ಯುವಕರು ಹೇಳ್ತಾರೆ, ಬೇಡ ಒಂದೇ ಸತಿ ಸ್ಟ್ರೈಕ್ ಮಾಡ್ಬಿಡೋಣ, ಬಂದ್ ಮಾಡ್ಬಿಡೋಣ, ನಾವು 2.5-3 ಲಕ್ಷ ನೌಕರರಿದ್ದೀವಿ ಅಂತ. ನೋಡಿ, ನಾವು ಸಾರ್ವಜನಿಕರಿಗೆ ತೊಂದರೆ ಕೊಟ್ಟು ನಾವು ಯಾವುದನ್ನು ಗಳಿಸ್ಕೊಳಕ್ ಆಗೋಲ್ಲ. ನಮಗೆ ದೇವರ ಆಶೀರ್ವಾದ ಹೇಗ್ ಬೇಕಂದ್ರೆ ಸಾರ್ವಜನಿಕರ ಮುಖಾಂತರನೇ ಬೇಕು. ಹಾಗಾಗಿ ಹೋರಾಟ ಮಾನವೀಯತೆ ನೆಲೆಗಟ್ಟಿನಲ್ಲಿ ನಡ್ಕೊಂಡು ಹೋಗ್ಬೇಕು, ಎಲ್ಲರನ್ನೂ ಹೊಂದಿಸ್ಕೊಂಡು ನಡ್ಕೊಂಡು ಹೋಗ್ಬೇಕು. ಹಾಗಾಗಿ ನಾನು ಕೇಳ್ಕೊಳ್ಳೋದು ಇಷ್ಟೇನೆ. ನನಗೀಗ 55 ವರ್ಷ ಆಯ್ತು. ಆಮೇಲೆ ನಾನು ವೈದ್ಯನಿದ್ದೀನಿ, ನನಗೆ ಪೆನ್ಷನ್ ಕೊಟ್ಟಿಲ್ಲ ಅಂದ್ರೂ ನಡೆಯುತ್ತೆ, ಏಕೆಂದ್ರೆ ನನಗೆ ಅವಲಂಬಿತರು ಕಡಿಮೆ ಇದ್ದಾರೆ. ಬಟ್ ನೀವು ಸಾಕಷ್ಟು ಜನ ಯುವಕರಿದ್ದೀರಾ, ನಿಮಗೆಲ್ಲ ಮುಂದೆ ಬೇಕಾಗತ್ತೆ. ಯಾಕೆಂದ್ರೆ ನಿಮ್ದು ಕುಟುಂಬ ಕಟ್ಕೊಂಡಿರುತ್ತೆ, ಅವಲಂಬಿತರಿರ್ತಾರೆ. ನೀವೆಲ್ಲರೂ ಕೂಡ ಈ ಹೋರಾಟಕ್ಕೆ ಸಕ್ರಿಯವಾಗಿ ಕೇಳಬೇಕು ಸರ್ಕಾರನ. ಯಾಕೆ ಅಂತ ಹೇಳಿದ್ರೆ ಈ ಸರಿ ಪ್ರಣಾಳಿಕೆಯಲ್ಲಿ ಇದೆ ಅಂತ ಕೇಳಬೇಕು. ಪ್ರಣಾಳಿಕೆಯಲ್ಲಿ ಇಲ್ಲ ಅಂದಿದ್ರೆ ಅದು ಬೇರೆ ಪ್ರಶ್ನೆ ಇತ್ತು. ಹಾಗಾಗಿ ಈಗೇನು ನಾನು OPS ಅಲ್ಲಿ ಇದ್ದೀನಿ ಸರ್, ಯಾಕೆ ನಿಮ್ಮ ಮಕ್ಕಳು NPS ಬರಲ್ವಾ? ಯಾಕೆ ನಿಮ್ಮ ಅಣ್ಣ ತಮ್ಮ NPS ಬರಲ್ವಾ? ನಿಮ್ಮ ಅಕ್ಕ ತಂಗಿ NPS ಬರಲ್ವಾ? ಸರ್ಕಾರಿ ಕೆಲಸ ಅಂದ್ರೆ ಅದೊಂದು ಆಕರ್ಷಣೀಯವಾಗಿರ್ಬೇಕು. ಈಗ ಹೇಗಾಗಿದೆ ಸರ್ಕಾರಿ ಕೆಲಸ ಅಂತ ಹೇಳಿದ್ರೆ ನಾನು ಹೋಗ್ತೀನಿ, ಸಂಬಳ ತಗೊಳ್ತೀನಿ, ಬರ್ತೀನಿ, ಆ ಥರ ಎಲ್ಲ ಅಲ್ಲ. ನಾನು ಸರ್ಕಾರಿ ಕೆಲಸದಲ್ಲಿದ್ದ ನನಗೆ ಸಮಾಜದಲ್ಲಿ ಗೌರವನೂ ಸಿಗಬೇಕು, ನನ್ನ ವಯಸ್ಸಾದ ಕಾಲದಲ್ಲಿ ನನಗೆ ಪೆನ್ಷನ್ನು ಸಿಗಬೇಕು, ನನ್ನ ಜೀವನ ವಯಸ್ಸಾದಾಗ್ಲೂ ಹಂಗೆ ಇರಬೇಕು. ಈಗ ನಾನು ಇಷ್ಟು ಒಳ್ಳೆ ಜೀವನ ಮಾಡ್ತಿರ್ತೀನಿ, ಏಕಾಏಕಿ 8,000ದಲ್ಲಿ 6,000ದಲ್ಲಿ ಈ ಜೀವನ ನಡ್ಸಕ್ ಆಗೋಲ್ಲ. ನೀವೇನೇ ಉಳಿಸಿದ್ರು ಅಷ್ಟೇನೆ, ಅದೇನೋ ಕುಡಿಕೆ ಒಂದಿದ್ರು ಬಹಳ ದಿವಸ ಬರಲ್ಲಂತೆ. ಹಾಗೆ ನಾವೇನೇ ಉಳಿಸಿದ್ರು ಕೂಡ ಅದನ್ನ ಯಾರಾದ್ರೂ ಬರ್ಸ್ಕೋಬೋದಲ್ವಾ? ನಾವು ಕೆಲವೊಂದು ಘಟನೆ ನೋಡಿದೀವಿ, ಅದು ಬಂದಿರೋದ್ನೆಲ್ಲ ಮಕ್ಕಳು ಬರ್ಸ್ಕೊಂಡ್ಬಿಟ್ಟು ಆ ತಂದೆ ತಾಯಿನ ಹೊರಗೆ ಹಾಕಿರೋ ಸರ್ಕಾರಿ ನೌಕರರ ಘಟನೆ ನಾವು ನೋಡಿದೀವಿ. ನಾವ್ ಏನೇ ಉಳಿಸಿರ್ತೀವಲ್ಲ ಅದು ನಮ್ಮ ಹತ್ರ ಇರೋಲ್ಲ.
ನಮ್ದು ಏನು ಸರ್ಕಾರದಿಂದ ಪ್ರತಿ ತಿಂಗಳು ಬರುತ್ತಲ್ಲ ಅದು ಮಾತ್ರ ಶಾಶ್ವತ, ಬಿಟ್ರೆ ಬೇರೆ ಯಾವುದು ಶಾಶ್ವತ ಅಲ್ಲ. ಉದಾಹರಣೆಗೆ ನೀವೇ ಯೋಚನೆ ಮಾಡಿ, ಒಬ್ಬ ಸರ್ಕಾರಿ ನೌಕರ 60 ವರ್ಷ ಆದ್ಮೇಲೆ ಪಿಂಚನ್ ಬರುತ್ತೆ ಅಂದ್ರೆ ಅವನಿಗೆ 50,000 ಪಿಂಚನ್ ಬರುತ್ತೆ ಅಂತ ಇಟ್ಕೊಳ್ಳಿ. ಆ ದುಡ್ಡಿನ ಆಸೆಗಾದ್ರೂ ಮಕ್ಕಳು ನಿಮ್ಮನ್ನ ಗೌರವವಾಗಿ ನಡೆಸ್ಕೊಳ್ತಾರೆ, ಗೌರವವಾಗಿ ನೋಡ್ಕೊಳ್ಳೋದು ಬೇರೆ, ಅನ್ನ ಹಾಕೋದು ಬೇರೆ, ಬಟ್ ನಡೆಸ್ಕೊಳ್ಳೋದು ನೋಡ್ಬೇಕಲ್ಲ. ಎಲ್ಲದಕ್ಕೂ ಡಿಗ್ನಿಟಿ ಇದೆ. ಈಗ ಮೊನ್ನೆ ನಮಗೆ ಒಂದು ಸರ್ಕ್ಯುಲರ್ ಬಂದಿದೆ, ಡಿಗ್ನಿಟಿ ಇನ್ ಲಿವಿಂಗ್ ಇದೆ, ಡಿಗ್ನಿಟಿ ಇನ್ ಡೆತ್ ಇದೆ. ಬದುಕಿದ್ದಾಗ ಡಿಗ್ನಿಟಿ ಬೇಕಲ್ಲ. ಕೊನೆ ಪಕ್ಷ ನೀವು ಸಾಯುವವರೆಗೂ ಒಂದು ನಾವು ನೋಡಿದ್ವಿ ಪೇಷಂಟ್ಸ್ಗಳು ಪ್ಯಾರಾಪ್ಲೇಜಿಯಾ ಏನೇನೋ ಆಗಿ ಇಲ್ಲೆಲ್ಲ ಗಾಯ ಆಗಿ ಬಂದಿರ್ತಾರೆ. ಕಡೆ ಪಕ್ಷ ಪಿಂಚನ್ ಬರುತ್ತೆ ಅಂದ್ರೆ ಅಟ್ಲೀಸ್ಟ್ ನೋಡ್ಕೊಂತಾರಲ್ಲ, ಇಲ್ಲ ಅಂದ್ರೆ ನಿಮ್ಮನ್ನ ತಗೊಂಡೋಗಿ ಮೂಲೆಗೆ ಬಿಸಾಕ್ತಾರೆ. ಇದು ಮಾನವ ಸಹಜ ಗುಣಗಳು. ಹಾಗಾಗಿ ಏನು ಪಿಂಚಣಿ ಅನ್ನೋದು ಎಲ್ಲರಿಗೂ ಬೇಕು, ಆದ್ರೆ ಅದು ನಿರ್ದಿಷ್ಟವಾಗಿ ಇರಬೇಕು. ಹಾಗಾಗಿ ನಾವು ನಿರ್ದಿಷ್ಟವಾದ ಪಿಂಚಣಿಯನ್ನ ಕೇಳ್ತಾ ಇದೀವಿ. ಅದರಲ್ಲೂ ಏನ್ ಕೇಳ್ತಿದೀವಿ, ನಾವು ಮನಸ್ಫೂರ್ತಿಯಾಗಿ ಕೆಲಸ ಮಾಡ್ತೀವಿ, ಇರೋವರೆಗೂ ಕೂಡ ಮನಸ್ಫೂರ್ತಿಯಾಗಿ ಕೆಲಸ ಮಾಡ್ತೀವಿ, ಸರ್ಕಾರಕ್ಕೆ ಒಳ್ಳೆ ಹೆಸರು ತರಂಗೆ ಕೆಲಸ ಮಾಡ್ತೀವಿ ನಾವು. ಆದ್ರೆ ನಮಗೆ ನಿಶ್ಚಿತ ಪಿಂಚಣಿಯನ್ನು ಕೊಡಿ. ಹಳೆ ನೌಕರರಿಗೆ ಯಾವ ರೀತಿ ಕೊಡ್ತಿದ್ರು ಅದನ್ನ ಕೊಡಿ. ಸರ್ಕಾರಕ್ಕೆ ಹೊರೆ ಆಗದಂಗೆ ನಾವು ಕೆಲಸ ಮಾಡ್ತೀವಿ, ಸರ್ಕಾರದ ಆದಾಯಗಳನ್ನೆಲ್ಲ ಹೆಚ್ಚಿ ಮಾಡಿಕೊಡ್ತೀವಿ. ಹಾಗಾಗಿ ನಮಗೆ ಹಳೆ ಪಿಂಚಣಿ ಕೊಡಿ ಅಂತ ಬೇಡಿಕೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಆ ಹಂತದಲ್ಲಿ ನಿನ್ನೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲಾ ಕಡೆ 26ನೇ ತಾರೀಕು ಕೊಡಬೇಕು ಅಂತಿತ್ತು, ಕಾರಣಾಂತರದಿಂದ ನಾವು ನಿನ್ನೆ ಕೊಡಕ್ಕಾಗಿಲ್ಲ. ಈ ದಿನ ಸರ್ಕಾರದ ಗಮನ ಸೆಳೆಯೋದಕ್ಕೆ ಮಾನ್ಯ ತಹಸೀಲ್ದಾರ್ ಮುಖಾಂತರ ನಿಮ್ಮೆಲ್ಲರ ಪರವಾಗಿ ಮನವಿಯನ್ನ ಕೊಡ್ತಾ ಇದೆ. ಯುವಕರು ಬರಬೇಕು, ಹೋರಾಟಗಳಿಗೆ ಬರಬೇಕು. ನೀವು ಹೋರಾಟಗಳಿಗೆ ಬಂದಿಲ್ಲ ಅಂದ್ರೆ ಮುಂದೊಂದು ದಿವಸ ಈ ಹೋರಾಟನೇ ನಿಂತು ಹೋಗ್ಬಿಡುತ್ತೆ. ಸುಮ್ಮನೆ ಸಂಬಳ ತಗೊಂಡ್ರ ಮನೆಗೆ ಹೋದ್ರ ನೋಡಿರ್ಬೋದು. ಇವತ್ತು IT BT ಅಲ್ಲಿ ಏನಾಗುತ್ತೆ, ಮೊನ್ನೆ ಯಾರೋ ಒಬ್ರನ್ನ ಭೇಟಿ ಮಾಡಿದೆ, ಏನ್ ಜೀವನ ಬಿಡಿ ಸರ್, ಒಂದಿಷ್ಟು 50 ಲಕ್ಷ 1 ಕೋಟಿ ಆದ ತಕ್ಷಣ ಕೆಲಸನೇ ಬೇಡ ಅಂತ ಬಿಡಂಗ್ ಅನ್ಸುತ್ತೆ, ದುಡ್ಡಿದೆಯಲ್ಲ ಸಾಕು ಅನ್ಸುತ್ತೆ. ಕೆಲಸ ಅನ್ನೋದು ಪ್ರತಿನಿತ್ಯ ನಮಗೆ ಸಂತೋಷ ಕೊಡಬೇಕು, ಉಲ್ಲಾಸ ಕೊಡಬೇಕು. ನಾವೇನ್ ಮಾಡ್ತೀವಿ, ಇಲ್ಲಿ ಅಲ್ಲಿ ಇಲ್ಲಿ ಸಲದ್ದೆಲ್ಲ ತಗೊಂಡ್ಬಂದು ಮನೆಗೆ ಹೋಗ್ತಿದ್ದಂಗೆ ಕೆಲಸಕ್ಕೆಲ್ಲ ಬೈತೀವಿ. ಹಂಗೆಲ್ಲ ಅನ್ಬೇಡಿ. ಕೊಟ್ಟಿರ್ತಕ್ಕಂಥ ಕೆಲಸನ ಗೌರವಿಸೋಣ, ಸರ್ಕಾರಕ್ಕೆ ಒಳ್ಳೆ ಹೆಸರು ತರೋಣ. ನಾವು ಕೂಡ ಮಗು ಹತ್ತಂಗ್ ಹತ್ತು ಕಾಂಗ್ರೆಸ್ ಸರ್ಕಾರವನ್ನ ಪಿಂಚಣಿ ಕೊಡಿ ಅಂತ ಬೇಡಿಕೆ ಸಲ್ಲಿಸೋಣ ಅಂತೇಳಿ ಈ ಸಂಬಂಧದಲ್ಲಿ ಹೇಳ್ತಾ ನಮ್ಮ ಮನವಿ ಪತ್ರನ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ.